ನಮಸ್ಕಾರಗಳನ್ನು ಹೇಳಿ ನಾನು ಮಾತನ್ನು ಮುಗಿಸ್ತೇನೆ ಆಮೇಲೆ ಇದರ ಸಿರ್ಕಿಯವರು ಬಿಲ್ಡಿಂಗ್ ಕಟ್ಟಿರೋರು ಸಿರ್ಕಿಯವರು ಆಮೇಲೆ ಶಿಲ್ಪಿಯರಪ್ಪ ಎಲ್ಲ ಬಾ ಮುಂದಕ್ಕೆ ಆಮೇಲೆ ಆಮೇಲೆ ನಮ್ಮ ಶಿಲ್ಪಿ ತಮ್ಮ ಹರ್ಷ ಹರ್ಷ ಹೌದಾ ನಿನಗೆ ಧನ್ಯವಾದಗಳು ಚೆನ್ನಾಗಿ ಮಾಡಿದ್ಯಾ ಆಮೇಲೆ ಸಿಂಕಿಯವರಿಗೂ ಕೂಡ ಧನ್ಯವಾದಗಳು ಡಿಸೈನರ್ ಅವ್ರಿಗೂ ಕೂಡ ಡಿಸೈನರ್ಗೂ ಕೂಡ ಧನ್ಯವಾದಗಳು ಆರ್ಕಿಟೆಕ್ಟ್ಗೂ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ಈ ಸಂದರ್ಭದಲ್ಲಿ ಹೇಳಿ ಆಮೇಲೆ ಇವತ್ತು ನಮ್ಮ ಸತೀಶ್ ಜಾರಕಿಹೊಳಿ ಅವರ ಇಲಾಖೆ ವತಿಯಿಂದ ಒಂದೇ ಒಂದು ಚೀಫ್ ಇಂಜಿನಿಯರ್ ಆಫೀಸ್ ಇತ್ತು ಸೌತ್ ನಲ್ಲಿ ಬೆಂಗಳೂರಿನಲ್ಲಿ ಅದಕ್ಕೆ ಉತ್ತರ ಕರ್ನಾಟಕದಲ್ಲೂ ಕೂಡ ಒಂದು ಮುಖ್ಯ ಇಂಜಿನಿಯರ್ ಅವರ ಕಚೇರಿ ಇರಬೇಕು ಅಂತೇಳಿ ಇವತ್ತು ಮಾಡಿದ್ದಾರೆ ಅದನ್ನು ಸುವರ್ಣ ಮಹೋ ಸುವರ್ಣ ಸೌಧ ಅಲ್ಲಿ ಆಫೀಸ್ ಮಾಡಿದ್ದಾರೆ ಎರಡು ಇನ್ ಇನ್ ಮೇಲೆ ರಾಷ್ಟ್ರೀಯ ದಾರಿಗೆ ಎರಡು ಚೀಫ್ ಇಂಜಿನಿಯರ್ ಕಚೇರಿಗಳು ಇರ್ತವೆ ಒಂದು ಸೌತ್ ನಲ್ಲಿ ಒಂದು ನಾರ್ತ್ ನಲ್ಲಿ ಆ ಕಚೇರಿನು ಕೂಡ ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇನೆ ಸತೀಶ್ ಜಾರಕಿಹೊಳಿಯವರಿಗೆ ಅಭಿನಂದನೆಗಳು ಓಕೆ ಹೇಳಿ ನನ್ನ ಮಾತು ಸಂಗೊಳ್ಳಿ ರಾಯಣ್ಣ